Friends, very good afternoon. Time ಬಂದು ಎರಡು ಗಂಟೆ ಮಧ್ಯಾಹ್ನ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ನಾನೇ ಸೆಲ್ಫ್ ಮೇಕಪ್, ಸಿಂಪಲ್ ಮೇಕಪ್. <laughs> ಆಗಲೇ ಆಲ್ರೆಡಿ ಸ್ವೆಟ್ ಆಗ್ತಾ ಇದ್ದೀನಿ. ಎಲ್ಲೋಗ್ತಾ ಇದ್ದೀನಿ ಅಂದರೆ, ಒಂದು ನಮ್ಮ ಹತ್ರ ಕೆಲ್ಸಕ್ಕೆ ಬರೋ ಅಮ್ಮ ಅವ್ರ ಮಗು ಮೆಚೂರ್ಡ್ ಆಗಿದೆ. ಸೊ ಹೋಗಿ ಮುಗಿ ಕೊಟ್ಟು ಊಟ ಮಾಡ್ಕೊಂಡು ಬರೋಣ ಅಂತ, ಆಶೀರ್ವಾದ ಮಾಡಿ. ಸೊ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಏನು ಎತ್ತ ಏನು ಗೊತ್ತಿಲ್ಲ. ಬೆಳಿಗ್ಗೆಯಿಂದ ಏನೇನಾಯಿತು ವಿಡಿಯೋ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಹೊರಡ್ಬೇಕು ಇವಾಗ. ನಾನು ಅಂದ್ಕೊಂಡಿದ್ದು ಒಂದು ಇಯರಿಂಗ್ ಇದೆ ಹಾಕ್ಕೊಂಡೆ, ಒಂದು ರಿಪೇರ್ ಕೊಟ್ಟಿದ್ದೆ ಸತೀಶ್ಗೆ, ಒಂಚೂರು ಕೈ ಚೈನ್ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಹರಿ ಬರಿ ಆಯ್ತಪ್ಪ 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 ಅಂತ ಇವಾಗ ಬಂದ್ಬಿಟ್ಟು ಅರ್ಜೆಂಟ್ ಮಾಡ್ತಾಯಿದ್ದಾರೆ. ಸೊ ಇವಾಗ ಹೊರಡ್ತಾ ಇದ್ದೀವಿ, ಹೋಗಬೇಕು. ಒಂದು ವಿಕ್ಕಿ ಬಪ್ಪು ಬಂದ್ಬಿಡ್ತಾರೆ, ಅಷ್ಟರಲ್ಲಿ ಬರಬೇಕು. ಸೊ ವ್ಲಾಗ್ ಹೇಗಿರುತ್ತೆ ಏನು ಎತ್ತ, ಬೆಳಗ್ಗೆಯಿಂದ ಏನೇನಾಯಿತು ಶೇರ್ ಮಾಡ್ತೀನಿ, ನೋಡ್ಕೊಂಬನ್ನಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದು ನನ್ನ ಅರ್ಲಿ ಮಾರ್ನಿಂಗ್ ರೊಟೀನ್. ನಾನು ಎದ್ದಾಗ ಆ್ಯಸ್ ಯೂಶುವಲ್ ನಾಲ್ಕೂವರೆ ಎದ್ದು ಬಾಗಿಲು ತೊಳೆದು ಇವತ್ತು ಈ ರೀತಿ ಸಿಂಪಲ್ಲಾಗಿ ರಂಗೋಲೆ ಹಾಕಿ ವಾಕ್ಗೆ ಹೊರಟ್ವಿ. ಬಟ್ my god grace, ಇವತ್ತು ನಮ್ಮ ಜೊತೆ ಹಸ್ಬೆಂಡ್ ಕೂಡ ವಾಕ್ ಬರ್ತೀನಿ ಅಂತ ಅಂದ್ಕೊಂಡು ಬಂದರು. ಯಾಕಂದರೆ ಅವರಿಗೆ ಸ್ವಲ್ಪ ಕೆಲಸ ಇರಲಿಲ್ಲ ಇವತ್ತು, ಆರಾಮ್ಸೆ ಇದ್ದರು. ಸೊ ಹಾಗಾಗಿ ನಾವು ಎದ್ದು ಡಬ ಡಬ ಸೌಂಡ್ ಮಾಡ್ತಾಯಿದ್ವಿ, ಅವ್ರಿಗೂ ನಿದ್ರೆ ಬರಲಿಲ್ಲ ಅನಿಸುತ್ತೆ. ಹಾಗಾಗಿ ನಮ್ಮ ಜೊತೆ ವಾಕ್ ಬರ್ತೀನಿ ಅಂತ ಬಂದರು. ಅವ್ರು ಸ್ವಲ್ಪ ಫಾಸ್ಟಾಗಿ ನಡೀತಾರೆ, ಅವ್ರ ಜೊತೆ ಮ್ಯಾಚ್ ಮಾಡೋಕ್ಕೆ ನನಗೆ ತುಂಬ ಕಷ್ಟ. ಸೊ ನಾವು ಡೈಲಿ, ಅವರು ಡೈಲಿ ವಾಕ್ ಮಾಡ್ತಾರೆ, ನಾನು ಮಕ್ಕಳು ಡೈಲಿ ವಾಕ್ ಮಾಡ್ತೀವಿ. ಸ್ವಲ್ಪ ಜನ ಕೇಳ್ತಾ ಇದ್ರಿ, ಸಿಸ್ ಇವಾಗ ವೆಯ್ಟ್ ಎಷ್ಟಿದ್ದೀರಾ, ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀರಾ ಅಂತ. ವಾಕ್ ಮಾಡಿದ್ರೆ ವೆಯ್ಟ್ ಲಾಸ್ ಆಗೋದಿಲ್ಲ, ವಾಕಿಗೆ ತಕ್ಕಾಗೆ ಡಯಟ್ ಎಲ್ಲ ಮಾಡಿದ್ರೆ ವೆಯ್ಟ್ ಲಾಸ್ ಆಗ್ತೀವಿ. ಸ್ವಲ್ಪ ಪರವಾಗಿಲ್ಲ, ಸಣ್ಣ ಆಗಿದ್ದೀನಿ. ಅದ್ರ ಜೊತೆ ಸೈಕ್ಲಿಂಗ್ ಎಲ್ಲ ಮಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಹಾಲು ಕಾಯೋಕ್ಕಿಟ್ಟು ಕಾಫಿ ಮಾಡಿ, ಇವತ್ತು ಏನು ಮಾಡೋಣ ಅಂದರೆ ಬೆಂಡೆಕಾಯಿ ಹುಳಿ ಮಾಡೋಣ, ಚಪಾತಿ ಮಾಡೋಣ ಅಂತ ಹೇಳಿದ್ರು. ಸೊ ಎಲ್ಲ ಒಬ್ಬಳೇ ರೆಡಿ ಮಾಡ್ಕೋತಾ ಇದ್ದೆ, ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಂಡು. ಅಷ್ಟರಲ್ಲಿ ಕಾಫಿ ಎಲ್ಲ ಕೊಟ್ಟೆ. ನನ್ನ ಮಗ ಕಾಫಿ ಕುಡಿತಾ ಇದ್ದ. ಅವರಂದರು ಕೊಡು ನಾ ಕಟ್ ಮಾಡ್ಕೊಡ್ತೀನಿ, ನೀನು ಹೋಗಿ ಒಂದು ಕಟ್ ಮಾಡು ಅಂದರೆ ಕೈಯೆಲ್ಲ ಕೈ ಕುಯ್ಕೋತೀಯ ಅಂತ ಹೇಳಿ ಅಪರೂಪಕ್ಕೆ ಈ ರೀತಿ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಟ್ರೆ ನಮ್ಮಂಥ ಹೌಸ್ ವೈಫ್ಗಳಿಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ನನಗೂ ತುಂಬ ಖುಷಿ ಆಯಿತು. ಅವರು ಕೆಲಸ ಕೆಲಸ ಅಂತ ಅವರು ಫ್ರೀ ಇರ್ತಾರೆ. ಆ್ಯಕ್ಚುಲಿ ಒಂದಿನಕ್ಕಾದರೂ ಅಪರೂಪಕ್ಕಾದರೂ ಈ ರೀತಿ ಅಡುಗೆ ಮನೆಗೆ ಬಂದು ಹೆಲ್ಪ್ ಮಾಡಿಕೊಟ್ಟಾಗ ನಿಜಕ್ಕೂ ತುಂಬಾ ಖುಷಿ ಆಗುತ್ತೆ. ಬಾ ತಿಂತಾ ಇದೆಯಾ? ಬೆಳಗ್ಗೆ ಎಷ್ಟು ಚಾಕ್ಲೇಟ್ ತಿಂದೆ, ಈಗಾಗಲೇ ಓರಿಯೋ ಬಿಸ್ಕೆಟ್ ಆಯಿತು, ಈಗ ಬನ್ ಹಿಡ್ಕೊಂಡು ಬಾ. ಹಸಿರು ಮೆಣಸಿನ್ಕಾಯಿ ತೆಗೆದು ಕೈಗೆ ಹಾಕಿ ಕಣ್ಗೆ ಹಾಕಿ ಕಳ್ಸಿದ್ರೆ ಎಲ್ಗಪ್ಪ ಬರೋದು?
ನಾನು ಬರ್ತೀನಿ.
ಅಯ್ಯೋ ಮುದ್ದು ಬೇಬಿ.
ಅಮ್ಮ ಬರ್ತೀನಿ.
ಬೇಬಿ ಬರುತ್ತಂತೆ ನೋಡಿ ಫ್ರೆಂಡ್ಸ್. ಎಲ್ಗೋ ಬೇಬಿ.
ಅಮ್ಮ.
ಇವನು ನೈನ್ತು, ಎಳೆ ಮಗು ಥರ ಅಳ್ತಾನೆ. ಈ ಹಾಲು ಕುಡಿಯೋ ಮಕ್ಕಳೇ ಅಂತ ಅಳ್ತಾರಲ್ಲ ನೋಡಿ ನೋಡಿ, ಇನ್ನೊಂದು ಐದು ನಿಮಿಷ ನೋಡಿ ಹಂಗೆ ಅಳ್ತಾನೆ.
ಹ್ಞೂ, ಯಾವಾಗ ಬರ್ತೀನಿ? ಯಾವಾಗ ಬರ್ತಿದ್ದೀನಿ?
ಅದನ್ನು ನೋಡಿ ಅಲ್ಲೇ ಬಂದ್ಬಿಡ್ತಾವ ಕಣ್ಣಂಚಲೆ.
ಹ್ಞೂ ಹ್ಞೂ ಎಲ್ಲಿ ಬರ್ಲಾ ಇಲ್ಲ.
ಇನ್ನೊಂದು ಐದು ನಿಮಿಷ ನೋಡಿ, ನನ್ಗೆ ಅಲ್ಲಿ ತಿಂಡಿ ಮಾಡ್ಬೇಕು ಬಿಡು.
ಎಲ್ಲ ಆಯ್ತು ಹಂಗೆ. ಪರವಾಗಿಲ್ಲ, ನಾವು ನನ್ನ ಕಣ್ಣೀರು ಬರೋ ತನಕ ಕಾಯಿ.
ನೋಡಿ ಫ್ರೆಂಡ್ಸ್, ಅಡುಗೆ ಮನೇಲಿ ಎಷ್ಟು ಕೆಲಸ ಇದೆ. ಇವನು ಅವತಾರ ನೋಡಿ ಯಾವ ಥರ ಲಾಕ್ ಮಾಡ್ಕೊಂಡು ನಿಂತವನೆ. ಎಲ್ಗೋ ಬರ್ತಾನಂತೆ ಕೇಳಿ ಫ್ರೆಂಡ್ಸ್, ಎಲ್ಲಿ ಬರ್ತಾನೆ ಕೇಳಿ.
ಅಮ್ಮ, ನಾನು
ಅಲ್ಲಿ ಅದೇ ಅಳ್ಬೇಡ ಹೋಗಪ್ಪ.
ನನ್ನ ನಿಂತರನ.
ಇನ್ನೊಂದು ಐದು ನಿಮಿಷ ಹತ್ಬಿಡ್ತಾರೆ ಫ್ರೆಂಡ್ಸ್.
ಫ್ರೆಂಡ್ಸ್ ಎರಡು ದಿವಸದಿಂದ ಬಿದ್ರು ಫ್ರೆಂಡ್ಸ್, ಕೆಳಗಡೆ ಮಾಪು.
ಬಿದ್ದೆ ಗೊತ್ತು, ಅದೆಲ್ಲ ಆಯ್ತು ಬಿಡು, ಅದೆಲ್ಲ ಆಗುತ್ತೆ. ಕಾಲು ಕುಯ್ಕೊಂಡೆ, ಅದೆಲ್ಲ ಕಾಮನ್, ವಾಸಿನೂ ಆಯ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಅಳ್ತವನೆ ಅಲ್ಲಿ ಒರೆಸ್ಕೊಂಡ ಬನ್ನಿ ಟೈಮ್.
ಎಲ್ಲಿ? ಓ ಮಕ್ಕ.
ಅಲ್ಲಿ ನೋಡಿ ಫ್ರೆಂಡ್ಸ್, ಅಳ್ತವನೆ ಒರೆಸ್ಕೊತ.
ಅಲ್ಲ, ನೀವು ಅಲ್ಲಿ ಫೋ ಟಿ ವಿ ನೋಡ್ತಿರೋದು ನೋಡು, ಅಲ್ಲಿ ನೋಡು.
ಟಿವಿ ನೋಡ್ತಾ ಇಲ್ಲ ಫ್ರೆಂಡ್ಸ್, ಅಳ್ತಾ. ಹೋಗು ಬಂತೀನಿ, ಹೋಗು ಕಾಫಿ ಕುಡಿ ಹೋಗಪ್ಪ, ಹೋಗು ಹೋಗು ಹೋಗಪ್ಪ.
ಪರವಾಗಿಲ್ಲ ಹೋಗು, ನಾನು ಬರ್ತೀನಿ.
ಹ್ಮ್ ಇನ್ನೊಂದು ಐದು ನಿಮಿಷ ನೋಡಿ ಫ್ರೆಂಡ್ಸ್, ಹಂಗೆ ಅಳ್ತಾನೆ ನೋಡಿ ಫ್ರೆಂಡ್ಸ್.
ಅಮ್ಮ, ನಾನು ಆಯ್ತು, ಹಂಗಾಯ್ತು,
ನಂಗೆ ಕೆಲಸ ಐತೆ ಫ್ರೆಂಡ್ಸ್.
ಈಗ ಆಯ್ತು. ಇರ್ಲಿ ಫ್ರೆಂಡ್ಸ್.
ಹ್ಞೂ ಬಿಡಿ ನಮ್ಮನ್ನ ಕೈನ, ನಮ್ಮ ಕೈ ಬಿಡಿ ನೋಡಿ, ಕೈ ಈ ಥರ ಹಿಂಸೆ ಬೆಳ್ ಬೆಳಗ್ಗೆ ಅಡ್ಗೆ ತಿಂಡಿ ಮಾಡ್ಬೇಕು ಬಿಡು ವಿಕಾಸ್.
ಬಿಡಲ್ಲ ಬಿಡಲ್ಲ ಬಿಡಲ್ಲ, ನಾನು ಬರ್ತೀನಿ, ಅದೆಲ್ಲ ಹೋಯ್ತಿದ್ದೀನಿ.
ಎಲ್ಗೆ ನಾನು ಎಲ್ಲೂ ಹೋಯ್ತಲ್ಲ ಗುರು, ನಾನು ಎಲ್ಲೂ ಹೋಯ್ತಲ್ಲ ತಂದೆ.
ಹಾಂ, ಬರ್ತೀನಿ
ನಿನ್ನಪ್ಪನ ಕೇಳ್ಕೊ, ಹೋಗ್ ನಿಮ್ಮ ಪಪ್ಪನ್ ಕೇಳ್ಕೊ.
ಅಮ್ಮ, ಬರ್ತೀನಿ. ಬೆಂಡೆಕಾಯಿ ತಿನ್ನಿಸ್ತೀನಿ, ಕರ್ಕೊಂಡು.
ಸೊ ನೋಡಿದ್ರಲ್ಲ ನನ್ನ ಮಗನ ಕಚ್ಚಾಟ ಕಿತ್ತಾಟ. ನಾವು ಯಾವಾಗಲೂ ಹೀಗೆ ಯಾವಾಗಲೂ ನಗಾಡ್ಕೊಂಡು ಕಚ್ಚಾಡ್ಕೊಂಡು ಕಿತ್ತಾಡ್ಕೊಂಡು ಇರ್ತೀವಿ. ಸೊ ಬೆಂಡೆಕಾಯಿ ಹುಳಿ ನಾನು ಸುಮಾರು ಸಲ ರೆಸಿಪಿ ಶೇರ್ ಮಾಡಿದ್ದೀನಿ, ಬಟ್ ಇವತ್ತು ಸಿಂಪಲಾಗಿ ಮೇಲಿಂದ ಮೇಲೆ ಹೇಳ್ತೀನಿ. ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಕರಿಬೇವು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಒಂದು ಈರುಳ್ಳಿ, ಎರಡು ಟೊಮೆಟೊ ಕಟ್ ಮಾಡಿ ನೈಸಾಗಿ ಹಾಕ್ಕೊಂಡು, ನೈಸಾಗಿ ಚಾಪ್ ಮಾಡಿರೋಂಥ ಬೆಂಡೆಕಾಯಿನ ತೊಳೆದು ಹಾಕ್ಕೊಂಡು ಹಸಿ ವಾಸನೆ ಅದು ಲೊಳೆ ಲೊಳೆ ಇರುತ್ತಲ್ಲ ಅದೆಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಲೊಳೆ ಲೊಳೆ ಹೋದ್ಮೇಲೆ ಹುಣಸೆ ಹುಳಿನ ಕಲಸ್ಬಿಟ್ಟು ಒಳಗಡೆ ಹಾಕಿ ಫ್ರೈ ಮಾಡ್ಕೋಬೇಕು. ಮಸಾಲೆ, ಕಾಯಿ, ಕಡಲೆ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನ. ಮತ್ತು ಯಾವ ಸಾಂಬಾರು ಪುಡಿ ಅಂದರೆ ಮನೇಲಿ ರೆಗ್ಯುಲರಾಗಿ ಬೇಳೆ ಸಾಂಬಾರು ಪುಡಿ ಯೂಸ್ ಮಾಡ್ತೀವಲ್ಲ ಅದೇ ಸಾಂಬಾರು ಪುಡಿನ ಹಾಕಿರೋಂಥದ್ದು. ಸಖತ್ತಾಗಾಯಿತು, ವಿತಿನ್ ಟೆನ್ ಮಿನಿಟ್ಸಲ್ಲಿ ಆಗೋಯ್ತು. ಈಗ ಇದೆಲ್ಲ ಆದಮೇಲೆ ಮೇಲ್ಗಡೆ ರೂಮ್ಗಳೆಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಫಸ್ಟು ಮೇಲ್ ಕೆಲಸ ಮುಗಿಸ್ಕೊಂಬಿಡೋಣ. ಮೇಲ್ಗಡೆ ಮುಗಿಸಿದ್ರೆ ಒಂದು ಅರ್ಧ ಕೆಲಸ ಕಮ್ಮಿ ಆದಂಗೆ ನನಗೆ. ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದ್ನಲ್ಲ, ಸೊ ನೀಟಾಗಿ ಮೂಲೆ ಮುಡಿಕೆ ಎಲ್ಲ ಕಸ ಹೊಡ್ಕೊಂಡು ಮಾಪ್ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳು ಸ್ನಾನಕ್ಕೆ ಹೋಗಿದ್ಲು, ಸೊ ನನ್ನ ಮಗ ಇದ್ನಲ್ಲ ಕಿತಾಪತಿ, ಕೊಡು ಮಮ್ಮಿ ನಾ ವಿಡಿಯೋ ಮಾಡ್ಕೊಡ್ತೀನಿ ಅಂತ ಹೇಳಿ ನನ್ನ ಮಗ ಮಾಡಿರೋಂಥ ವೀಡಿಯೋ. ಅವಳಿಗೆ ತಲೆ ಸ್ನಾನ ಮಾಡಿಸಿ ನಾ ತಲೆ ಎಲ್ಲ ಉಜ್ಕೊಟ್ಟು ಬಂದು ಒಂದು ಸ್ವಲ್ಪ ಕಾಫಿ ಕುಡಿಯೋಣ, ಸುಸ್ತಾಗ್ತಾಯಿತ್ತು. ಒಂದು ಬನ್ ಜೊತೆ ಒಂದು ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ತಲೆಗೆ ಸ್ವಲ್ಪ ಮೊಸರನ್ನ ಕಲಿಸ್ಬಿಟ್ಟು ಹಾಕಿದ್ದೆ, ಅದೆಲ್ಲ ಹರ್ಕೊಂಡು ಬರ್ತಾಯಿದೆ. ಅಲೋವೆರಾ ಜೆಲ್ ಜೊತೆ ಸ್ವಲ್ಪ ಮೊಸರನ್ನ ಕಲಸಿ ಹಾಕಿದ್ದೆ. ಫೋನನ್ನು ಸರಿಯಾಗಿ ಸ್ಟ್ಯಾಂಡ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಕಾಫಿ ಎಲ್ಲ ಕುಡ್ದಾಮೇಲೆ ಈಗ ಚಪಾತಿ ಎಲ್ಲ ಮಾಡ್ಕೋತಾ ಇದ್ದೀನಿ. ಎರಡು ತವ ಇಟ್ಕೊಂಡು ಬೇಗ ಬೇಗ ಹರ್ಕೋತಾ ಇದ್ದೀನಿ, ಯಾಕಂದರೆ ಡಬ್ಬಿ ಕಟ್ಟಬೇಕು, ಕಸ ಕೊಡಬೇಕು. ಸೊ ಬೆಳಿಗ್ಗೆ ಆಯಿತು ಅಂದರೆ ಎರಡು ಕೈ ನಿಜಕ್ಕೂ ಸಾಲೋದೇ ಇಲ್ಲ. ಸತೀಶ್ ಹೇಳ್ತಾಯಿದ್ರು, ಮಾಡಿದ್ದೇ ಮಾಡ್ತೀಯಾ, ಒರೆಸಿದ್ದೇ ಒರೆಸ್ತೀಯಾ, ಬೇಗ ಬೇಗ ಮುಗಿಸ್ಕೋ ಅನ್ ಅಂತ ಹೇಳಿ. ಯಾಕಂದರೆ ಇವತ್ತು ಅವ್ರಿಗೂ ಕೂಡ ಒಂದು ಮೀಟಿಂಗ್ ಇತ್ತು ನಮ್ಮ ಅಡುಗೆ ಕ್ಷೇಮಾಭಿವೃದ್ಧಿ ಸಂಘದವ್ರ ಕಡೆಯಿಂದ. ಹಾಗಾಗಿ ಅವರು ಮೀಟಿಂಗ್ ಹೊರಡಬೇಕಾಗಿತ್ತು. ಅಷ್ಟರಲ್ಲಿ ಇಬ್ಬರು ಯೂನಿಫಾರ್ಮ್ ಹಾಕ್ಕೊಂಡು ಬಂದರು. ಅವ್ರಿಗೂ ಕೂಡ ತಿಂಡಿ ಹಾಕಿ ಕೊಟ್ಟೆ. ಅವಳು ಇಬ್ಬರು ಕಚ್ಚಾಡ್ತಿದ್ರು, ಹಾಗಾಗಿ ಬೇರೆ ಬೇರೆ ಕೂರಿಸಿ ತಿಂಡಿ ಕೊಟ್ಟಿದ್ದೀನಿ ಇವತ್ತು. ಅಷ್ಟರಲ್ಲಿ ನಾನು ಅಡುಗೆ ಮನೆ ಸ್ಲ್ಯಾಬ್ ಎಲ್ಲ ರೆಡಿ ಮಾಡಿಕೊಂಡು ಲಂಚ್ ಬಾಕ್ಸ್ ಎಲ್ಲ ಕಟ್ಟಿ ಸ್ವಲ್ಪ ಬಿಸಿನೀರು ಕಾಯಕ್ಕಿಟ್ಟು ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಒಗಿಬೇಕು, ನೆಲ ಒರೆಸ್ಬೇಕು, ಎರಡು ಕೆಲಸ ಬ್ಯಾಲೆನ್ಸ್ ಇತ್ತು. ಅಷ್ಟರಲ್ಲಿ ಅವಳಿಗೆ ಜುಟ್ಟು ಕೂಡ ಕಟ್ಟಿ ಅವಳು ಈಚೆ ಬಂದಳು. ನನ್ನ ಮಗ ಎರಡು ಕೋಳಿ ತಂದಿದ್ದಾನೆ ಫ್ರೆಂಡ್ಸ್. ಅದ್ರ ಜೊತೆ ದಿನಾ ಆಟ ಆಡಿಕೊಂಡು ಅದಕ್ಕೆ ಕಾಲಿಗೆ ಉಂಗುರ ಹಾಕೋದು, ಹಳೇದು ಯಾವುದಾದ್ರೂ ಚೈನ್ ತೊಗೊಂಡೋಗಿ ಕೋಳಿ ಕತ್ತು ಕಟ್ಟೋದು, ಈ ರೀತಿ ಮಾಡ್ಕೊಂಡು ಕೂತಿರ್ತಾನೆ. ಅಷ್ಟರಲ್ಲಿ ವ್ಯಾನ್ ಕೂಡ ಬಂತು. ವ್ಯಾನ್ ಅವ್ರು ರೇಗ್ತಿದ್ರು, ಯಾಕಿಷ್ಟು ಲೇಟ್ ಮಾಡ್ತೀಯಾ, ನೀನು ಬೇಗ ಬಂದಿಲ್ಲ ಅಂದರೆ ನೀನು ಬಿಟ್ಟು ಹೋಗ್ತೀನಿ ಅಂತ. ನನ್ನ ಮಗಳು ರೆಡಿಯಾಗಿದ್ದ ತಕ್ಷಣ ಕಾಯ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ, ಬಟ್ ಅವನು ಹಂಗಲ್ಲ, ಆ ಕೋಳಿ ಜೊತೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಲೇಟ್ ಮಾಡ್ತಾನೆ. ನಾನಂತೂ ಬೇಗ ಎಲ್ಲ ಕೆಲಸ ಮುಗಿಸಿ ಅವ್ರನ್ನ ರೆಡಿ ಮಾಡಿಬಿಟ್ಟಿರ್ತೀನಿ, ಬಟ್ ಅವನೇ ಆ ಕೋಳಿ ಜೊತೆ ಆಟ ಆಡಿಕೊಂಡು ಲೇಟ್ ಮಾಡೋದು. ನಾನು ಅವ್ರಿಗೆ ಹೇಳ್ದೆ, ಒಂದ್ಸರಿ ಬಿಟ್ಟೋಗಿ ಅಣ್ಣ, ಗೊತ್ತಾಗತ್ತೆ ಅವ್ನು ನಡ್ಕೊಂಡು ಬರಲಿ ಅಂತ ಹೇಳಿ ಸ್ವಲ್ಪ ಎದುರಿಸ್ತಾ ಇದ್ದೆ. ಅವರು ನಗ ಆಡ್ಕೊಂಡು ಹೊರಟ್ರು. ಫೈನಲಿ ಒಂದು ಅರ್ಧ ಕೆಲಸ ಮುಗ್ದಂಗೆ ಅನ್ಸುತ್ತೆ. ನನ್ನ ಮಗಳು ಕೂಡ ಬಾಯ್ ಮಾಡಿದ್ಲು. ಅವಳಿಗೆ ಬಾಯ್ ಮಾಡಿ ನಾನು ಒಳಗಡೆ ಬಂದು ಸತೀಶ್ದು ಸ್ನಾನ ಆಗಿತ್ತು ಎಂಟು ಕಾಲು ಅವಾಗಿನ್ನ ಜಸ್ಟ್. ಅವ್ರಿಗೂ ಕೂಡ ಬಿಸಿ ಬಿಸಿ ಚಪಾತಿ ಬೆಂಡೆಕಾಯಿ ಹುಳಿ ಹಾಕೊಟ್ಟೆ. ತುಂಬ ಚೆನ್ನಾಗಿದೆ ಅಂತ ಹೇಳಿ ತಿಂತಾಯಿದ್ರು. ಅವ್ರಿಗೆ ತುಂಬ ಇಷ್ಟ ಹಾಗಲಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ ಇದೆಲ್ಲ ಫೇವ್ರೆಟ್ ಅವ್ರಿಗೆ. ಅವರು ಕೂಡ ವೈಟ್ ಆ್ಯಂಡ್ ವೈಟಲ್ಲಿ, ಬ್ಲ್ಯಾಕ್ ವಿತ್ ವೈಟಲ್ಲಿ ರೆಡಿಯಾಗಿ ಹೊರಡ್ತಾ ಇದ್ದಾರೆ. ಅವ್ರಿಗೆ ಮೀಟಿಂಗ್ ಇತ್ತು ಆ್ಯಕ್ಚುಲಿ. ಮೀಟಿಂಗ್ ಇದ್ದಿದ್ದು ನೈನ್ ತರ್ಟಿಗೆ, ಅವರು ಏಯ್ಟ್ ತರ್ಟಿಗೆ ಹೊರಟ್ಬಿಟ್ರು. ಸೊ ನಾನು ಎಷ್ಟೊತ್ತಿಗೆ ಬರ್ತೀರಾ ಎಷ್ಟೊತ್ತಿಗೆ ಬರ್ತೀರಾ ಅಂತ ಕೇಳ್ತಾನೆ ಇದ್ದೆ. ಅವ್ರು ನನಗೆ ಸರಿಗ ಆನ್ಸರೇ ಮಾಡಲ್ಲ ಫ್ರೆಂಡ್ಸ್ ಟೈಮಿಂಗ್ಸ್ನ.
ಹೇಳು. ಆ ಒಂದೂವರೆನಾ? ಟೈಮಿಂಗ್ಸ್ ಹೇಳು.
ಎರಡು ಗಂಟೆ ಆಯ್ತು, ಒಂದೂವರೆ ಎರಡು.
ಬೆಳಗ್ಗೆಯಿಂದ ಕೆಲಸ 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 ಕೆಲಸ, ಇನ್ನೂ ನೆಲ ಒರೆಸಿಲ್ಲ ಫ್ರೆಂಡ್ಸ್. ನೋಡಿ, ಪ್ರತಿ ಬಾರಿ ಹೇಳ್ತೀನಿ, ಒದ್ದೆ ಟವಲ್ ಸೋಫಾ ಮೇಲೆ, ಬೆಡ್ ಮೇಲೆ, ಸೋಫಾ ಮೇಲೆ. ಸೊ ಎಲ್ಲ ಕೆಲಸ ಮುಗ್ದಿದೆ. ಅಡುಗೆ ಮನೆ ಫುಲ್ ನೀಟ್ ಆಯಿತು, ಎಲ್ಲಾರ್ದು ತಿಂಡಿ ಆಯಿತು, ಸತೀಶ್ ಕೂಡ ಹೊರಟ್ರು. ಟೈಮಿಂಗ್ಸ್ ಹೇಳು, ಟೈಮಿಂಗ್ಸ್ ಹೇಳು, ಟೈಮಿಂಗ್ಸ್ ಹೇಳು ಅಂತ ಹೇಳ್ತಾನೆ ಇದ್ದೀನಿ. ಮಾರಾಯ ಟೈಮಿಂಗ್ಸ್ ಹೇಳಲಿಲ್ಲ. ರೆಡಿ ಆಗಬೇಕು, ಫ್ರೆಶ್ ಅಪ್ ಆಗಬೇಕು, ತಿಂಡಿ ತಿನ್ನಬೇಕು, ಸ್ಯಾರಿ ಐರನ್ ಕೊಡಬೇಕು. ಓ ಗಾಡ್. ಸೊ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ನೆಲ ಒರೆಸ್ತೀನಿ, ನೆಲ ಒರೆಸ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune. ಮನೆ ಎಲ್ಲ ನೀಟಾಗಿ ಮಾಪ್ ಮಾಡಾಯಿತು. ಇನ್ನಿಷ್ಟು ಅಗಲ ಇದೆ. ಫೈನಲಿ ಎಲ್ಲ ಕೆಲಸ ಮುಗಿಸಿದ್ದೀನಿ. ವಾರ ಏನಿಲ್ಲ, ಬಟ್ ಪೂಜೆ ಮಾಡಬೇಕು. ಸೊ ಎಲ್ಲ ಕೆಲಸ ಮುಗೀತು, ಬಟ್ಟೆ ಎಲ್ಲ ಒಗೆದಾಕಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಇನ್ನೂ ತುಂಬ ಕೆಲಸ ಇದೆ. ಟೈಮ್ ಬಂದು ಈಗ ಕರೆಕ್ಟಾಗಿ ಒಂಬತ್ತು ಗಂಟೆ. ಇಷ್ಟು ಬೇಗ ಇಷ್ಟೆಲ್ಲ ಕೆಲಸ ನಾನು ಒಬ್ಬಳೇ ಮಾಡಿರೋದು ನೋಡಿ. ಎಲ್ಲ ಕಡೆ ಮಾಪ್ ಮಾಡ್ಕೊಂಬಂದೆ, ಬೇಗ ಕಸ ಗುಡಿಸಿ ನೆಲ ಒರೆಸ್ಕೊಂಡು ಬಂದ್ಬಿಟ್ಟೆ. ಇಲ್ಲಿ ಇಟ್ಕೊಂಡಿದ್ದೀನಿ, ಇನ್ನೊಂದಿಷ್ಟು ಅಗಲ ಇದೆ, ಒರೆಸ್ಕೋಬೇಕು. ಸೊ ಬಟ್ಟೆ ಒಗಿಬೇಕು, ಸ್ನಾನ ಮಾಡಬೇಕು, ದೀಪ ಹಚ್ಚಬೇಕು, ಸೀರೆಗಳ ಐರನಿಗೆ ಕೊಡಬೇಕು. ಇವತ್ತು ಒಂದು ಫಂಕ್ಷನ್ ಇದೆ, ರೆಡಿ ಆಗಬೇಕು. ಆಮೇಲೆ ಇವತ್ತು ಏನು ಹಾಕ್ಕೊಂಡು ಹೋಗ್ತೀನಿ ನಿಜಕ್ಕೂ ಗೊತ್ತಿಲ್ಲ, ಏನು ಡಿಸೈಡ್ ಮಾಡಿಲ್ಲ. ಚಾರು ಸ್ಕೂಲ್ ಹತ್ರ ಹೋಗಬೇಕು ಮೇಯ್ನ್. ಅವಳದು ಟ್ರ್ಯಾಕ್ ಪ್ಯಾಂಟ್ ಕೊಟ್ಟಿಲ್ಲ, ಟ್ರ್ಯಾಕ್ ಪ್ಯಾಂಟ್ ಕಲೆಕ್ಟ್ ಮಾಡ್ಕೊಂಡು ಬರಬೇಕು. ನನ್ನ ನೇಲ್ಸ್ ಕತೆ ನೋಡಿ. ಕೆಲಸ ಕೆಲಸ ಕೆಲಸ. ಸೆಲ್ಫ್ ಕೇರ್ಗೆ ಚೂರು ಟೈಮ್ ಇಲ್ಲ. ನಾನೇನು ಕೇರ್ ಮಾಡ್ಕೊಂಡಿಲ್ಲ, ಐಬ್ರೋ ಮಾಡಿಸಿಲ್ಲ, ಸ್ಕಿನ್ ಕೇರ್ ಮಾಡಿಲ್ಲ. ಓನ್ಲಿ ಮಕ್ಕಳು, ಕೆಲಸ, ಅಡುಗೆ, ತಿಂಡಿ, ಮನೆ ಕೆಲಸ, ಇದೇ ಬ್ಯುಸಿ ಆಗಿಬಿಟ್ಟಿದೆ ನಮ್ಮ ಹೌಸ್ ವೈಫ್ಗಳ ಕತೆ. ಇದ್ರ ಜೊತೆ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಬೇಕು, ಎಡಿಟ್ ಮಾಡಬೇಕು. ಅಪ್ಪ ತಲೆಗಿರ್ರ ಅಂತ ಇದೆ. ಬೆಳಗ್ಗೆಯಿಂದ ಒಂದು ಲೋಟ ಕಾಫಿ ಕೊಡೋದಿಲ್ಲ, ಕಾಫಿ ಕುಡಿಯೋಕ್ಕೂ ಟೈಮ್ ಇಲ್ಲ ಫ್ರೆಂಡ್ಸ್. ಅಷ್ಟು ಕೆಲಸ ಮಾಡ್ತಾಯಿದ್ದೀನಿ. ನನ್ನಷ್ಟೇ ಬ್ಯುಸಿಯಾಗಿರಿ, ಬೇರೆ ಯಾವುದೇ ರೀತಿ ಕೆಟ್ಟ ಯೋಚನೆ ಬರಲ್ಲ, ಗೊತ್ತಾಯ್ತಾ? ಬೇರೆ ಗಾಸಿಪ್, ಬೇರೆಯವ್ರ ಮನೆ ವಿಷಯ ಯಾವುದು ಬರಲ್ಲ. ಬ್ಯುಸಿಯಾಗಿರಿ, ಯಾವಾಗಲೂ ಕೆಲಸ ಮಾಡ್ತಾಯಿರಿ, ಹಲ್ಲು ಬಿಟ್ಕೊಳ್ಳಿ, ಖುಷಿಯಾಗಿರಿ. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನನ್ನ ವಿಡಿಯೋ ನೋಡ್ತಾ ಇರಿ. ಎಲ್ಲರೂ ಅಂತೀರಾ ಇಷ್ಟು ಬೇಗ ಹೇಗೆ ಕೆಲಸ ಮುಗಿಸ್ಕೋತೀರಾ ಅಂತ. ಒಂಬತ್ತುವರೆ ಈಗಿನ ಟೈಮ್, ಎಲ್ಲ ಕೆಲಸ ಮುಗೀತು ಒಂಬತ್ತುವರೆಗೆ. ಎಷ್ಟು ಬಟ್ಟೆ ಒಗೆದಿದ್ದೀನಿ ನೀವೇ ನೋಡಿ. ನಾನೆಲ್ಲ ಕೈಯಲ್ಲೇ ಒಗೆದೆ, ಮೆಷಿನ್ಗೆ ಹಾಕಿರಲಿಲ್ಲ. ಡೈಲಿ ನಾನು ಮೆಷಿನ್ಗೆ ಬಟ್ಟೆ ಹಾಕಿ ಒಗೆಯೋದಿಲ್ಲ. ಎಲ್ಲ ಕೆಲಸ ಆದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಂಡ್ಸ್, ಟೈಮ್ ಬಂದು ಹತ್ತು ಗಂಟೆ ಹಾಗೆ ಹೋಯಿತು. ಇವತ್ತೇನು ವಾರ ಇಲ್ಲ, ಆದರೂ ಫ್ರೆಶ್ ಅಪ್ ಆಗಿದ ತಕ್ಷಣ ಮಾಡೋ ಮೊದಲನೇ ಕೆಲಸ ದೇವ್ರ ಮನೆ ಕ್ಲೀನ್ ಮಾಡಿ ದೀಪ ಹಚ್ಚಿ ಧೂಪ ಹಾಕಂಥದ್ದು. ಸೊ ದೀಪ ಎಲ್ಲ ಹಚ್ಚಿಟ್ಟು ಪೂಜೆ ಮುಗಿಸ್ದೆ. ಇನ್ನೂ ತಿಂಡಿ ತಿಂದಿಲ್ಲ, ಸ್ವಲ್ಪ ವಿಡಿಯೋ ಅಪ್ಲೋಡ್ ಇತ್ತು, ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಹೀಗಿರುತ್ತೆ ಅರ್ಲಿ ಮಾರ್ನಿಂಗ್ ಬ್ಯುಸಿ ಶೆಡ್ಯೂಲ್ ನಂದು. ಟೈಮ್ ನೋಡಿ ಹತ್ತು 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 ಐದು ಆಗ್ತಾ ಬಂತು. ಕರೆಕ್ಟಾಗಿ ಹತ್ತು ಗಂಟೆ ಐದು ನಿಮಿಷ. ನಾಲ್ಕು ಗಂಟೆಗೆ ಎದ್ದರೆ ಇಷ್ಟೊತ್ತಾಗುತ್ತೆ. ಇನ್ನು ಏನಾದರೂ ಆರು ಗಂಟೆ ಏಳು ಗಂಟೆಗೆ ಎದ್ದರೆ ಎಷ್ಟೊತ್ತಾಗುತ್ತೆ ನಮ್ಮನೆ ಕೆಲಸ ನಿಜಕ್ಕೂ ಅರ್ಥ ಆಗ್ತಾಯಿಲ್ಲ. ಸೊ ಇನ್ನು ಸ್ಕೂಲ್ ಹತ್ರ ಹೋಗಬೇಕು.
ಅವಳದು ಯೂನಿಫಾರ್ಮ್ ಇಸ್ಕೊಬರ್ಬೇಕು, ಸೀರೆ ಸೆಲೆಕ್ಟ್ ಮಾಡಿಲ್ಲ, ಸ್ಯಾರಿ ಐರನಿಗೆ ಕೊಡಬೇಕು. ಓ ಗಾಡ್. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಸ್ವಲ್ಪ ತಿಂಡಿ ತಿಂತೀನಿ. ಬೆಳಗ್ಗೆಯಿಂದ ಕಾಫಿನೂ ಕುಡ್ದಿಲ್ಲ, ಒಂದು ಲೋಟ ಬಿಸಿನೀರು ಕುಡ್ದಿರೋದಷ್ಟೇ. ಪಪಾಯ ತಂದಿದ್ವಿ ವಾಕ್ ಮುಗಿಸ್ಕೊಂಡು ಆನ್ the way ಬರುವಾಗ. ಪಪಾಯ ಕಟ್ ಮಾಡೋಕ್ಕೂ ಟೈಮ್ ಇಲ್ಲ ನನಗೆ. ನೋಡಿ, ಪಪಾಯ ಹಾಗೆ ಇದೆ ಕವರಲ್ಲಿ. ಸೊ ತಿಂಡಿ ತಿನ್ನಬೇಕು ಫಸ್ಟು. ತಿಂಡಿ ತಿಂದ್ಬಿಟ್ಟು ಮಿಕ್ಕಿದ ಕೆಲಸ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ನೋಡ್ತಾಯಿರಿ. ಪ್ಲೇಟ್ ಫುಲ್ಲು ಖಾಲಿ. ಸಕ್ಕತ್ತಾಗಿದೆ ಬೆಂಡೆಕಾಯಿ ಹುಳಿ. ನೋಡಿ, ಬೌಲ್ ಫುಲ್ ಖಾಲಿ. ಎಲ್ಲ ತಿನ್ಕೊಂಬಿಟ್ಟೆ ಬೇಗ ಬೇಗ. ತುಂಬ ಚೆನ್ನಾಗಿದೆ. ನಾನು ಮಾಡಿರೋ ರೀತಿ ಒಮ್ಮೆ ಟ್ರೈ ಮಾಡಿ. ಆಹಾ, ಈ ಚಳಿಗೆ ಸೂಪರಾಗಿದೆ. ಖಾರ ಖಾರವಾಗಿ, ಹುಳಿ ಹುಳಿ, ಸಿಹಿ ಸಿಹಿ, ಸೂಪರ್. ಈ ಥರ ಅದಕ್ಕೆ ನನ್ನ ಮಕ್ಕಳು ಬೇಗ ಬೇಗ ತಿಂದಿದ್ದು ಇವತ್ತು. ಚೆನ್ನಾಗಿದೆ ಆ್ಯಕ್ಚುಲಿ. ನಾಳೆ ಫಂಕ್ಷನ್ಗೆ ಮದುವೆಗೆ ಯಾವ ಸೀರೆ ಹಾಕ್ಕೊಳ್ಳೋದು, ಇವತ್ತು ಒಂದು ಫಂಕ್ಷನ್ಗೆ ಯಾವ್ದು ಹಾಕ್ಕೊಳ್ಳೋದು, tension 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 tension. So ನೋಡ್ತೀನಿ ಯಾವುದು ಸೆಲೆಕ್ಟ್ ಮಾಡ್ತೀನಿ ಅಂತ. ಇವತ್ತೊಂದು ಫ್ಯಾನ್ಸಿ ಸ್ಯಾರಿ ಹಾಕೋತೀನಿ, ನೋಡೋಣ. ಸೊ ಫೈನಲಿ ನಾಳೆ ರಿಸೆಪ್ಷನ್ಗೆ ಯಾವ ಸ್ಯಾರಿ, ಧಾರೆಗೆ ಯಾವ ಸ್ಯಾರಿ, ಇವತ್ತು ಫಂಕ್ಷನ್ಗೆ ಯಾವ ಸ್ಯಾರಿ ಎಲ್ಲ ತೆಗೆದಿಟ್ಟೆ. ಕನ್ಫ್ಯೂಸ್ ಕನ್ಫ್ಯೂಸ್ ಆಗೋಯ್ತು. ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ ಬನ್ನಿ, ಯಾವ್ಯಾವ ಸ್ಯಾರಿ ಸೆಲೆಕ್ಟ್ ಮಾಡಿದ್ದೀನಿ, ಐರನ್ಗೆ ಯಾವ್ದು ಕೊಡ್ತಾಯಿದ್ದೀನಿ ಅಂತ. ಇದು ನಾಳೆ ರಿಸೆಪ್ಷನ್ಗೆ ಹಾಕೊಳ್ಳೋಕ್ಕೆ ಅಂತ ಸಿಲ್ವರ್ ಜರಿ ವರ್ಕ್ ಇರೋವಂಥ ಸಿಲ್ಕ್ ಸ್ಯಾರಿ, ಕಾಂಜೀಪುರಂ ಸಿಲ್ಕ್ ಸ್ಯಾರಿ. ಇದನ್ನು ಐರನ್ ಕೊಡ್ತಾಯಿದ್ದೀನಿ. ಇದಕ್ಕೆ ಈ ರೀತಿ ಕುಚ್ಚು ಹಾಕ್ಸಿದ್ದೀನಿ. ಇದ್ರ ಬ್ಲೌಸ್ ಮೇ ಬಿ ಸ್ವಲ್ಪ ಟೈಟ್ ಆಗ್ಬೋದು, ಇವಾಗ ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಿ, ಸ್ವಲ್ಪ ಟಕ್ ಏನಾದರೂ ಬಿಚ್ಚಬೇಕಾಗತ್ತೆ. ಬ್ಯಾಕ್ ಯಾವ ಥರ ವರ್ಕ್ ಮಾಡಿಸಿದ್ದೀನಿ ಅಂದರೆ ತೋರಿಸ್ತೀನಿ ರೀ. ಈ ರೀತಿ ಬ್ಯಾಕ್ ಸೈಡ್ ವರ್ಕ್ ಮಾಡಿಸಿದ್ದೀನಿ. ಬೇಕಿದ್ದರೆ ಡಿಸೈನ್ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಇದು ಒಂದೇ ಸಲ ವೇರ್ ಮಾಡಿರೋದು. ನನ್ನ ಫ್ರೆಂಡ್ ಸ್ಯಾರಿ ಕೊಡಿಸಿದ್ದು ಇದು ನನಗೆ. ಇದು ಬೊಫ್ ಇಡಿಸಿ ಈ ಥರ ಸ್ಲೀವ್ಗೆ ಈ ಥರ ಮಾಡಿಸಿದ್ದೀನಿ. I think ಇದು ಸ್ವಲ್ಪ ಟೈಟ್ ಆಗ್ಬೋದು ಈಗ, ಸ್ವಲ್ಪ ಟಕ್ ಏನಾದರೂ ಬಿಚ್ಚಬೇಕಾಗತ್ತೆ. ಇದು ನೋಡಿ, ಪಾಟ್ ಡಿಸೈನ್ ಅಂತಾರಲ್ಲ ಅದು, ಒಂಥರ ಡಿಸ್ಟಂಪರ್ ಕಲರ್ಗೆ ನೆವಿ ಬ್ಲೂ ಕಲರ್ ಕಾಂಬಿನೇಷನ್ ಇರೋಂಥ ಸ್ಯಾರಿ. ಸೊ ಇದು ಒಂದೇ ಸಲ ವೇರ್ ಮಾಡಿರೋದು. ಅರೌಂಡ್ ತ್ರೀ ಇಯರ್ಸ್ ಆಗ್ತಾ ಬಂತು, ಮತ್ತೆ ವೇರ್ ಮಾಡೋ ಒಂದು ಸಿಚುಯೇಷನ್ ಸಿಕ್ಕಿರಲಿಲ್ಲ ನನಗೆ. ಈಗ ಇದು ನೈಟ್ ರಿಸೆಪ್ಷನ್ಗೆ ಹಾಕೋತೀನಿ, ಇದು ಐರನಿಗೆ ಕೊಡ್ತೀನಿ. ಇದು Mysore silk crepe Mysore silk sarees. ನಾನು ಎಲ್ಲ ಸಾರಿನೂ ಉಲ್ಟಾ ಮಾಡಿಡ್ತೀನಿ, ಸೊ ಏನಾದರೂ ಗಲೀಜಾದರೆ ಒಳಗಡೆ ಆಗುತ್ತೆ ಅಂತ. ಇದ್ರದ್ದು blouse pink, magenta pink, full sleeves ಇದು. ಇದಕ್ಕೆ ಬ್ಯಾಕ್ ಡಿಸೈನು ಪಾಟ್ ಡಿಸೈನ್ ಕೊಡಿಸಿದ್ದೀನಿ, ಈ ರೀತಿ ಇದೆ. ಬೇಕಿದ್ದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಸೊ ಇವಾಗ ಐರನ್ ಕೊಟ್ಟೋಗ್ಬೇಕು. ಇವಾಗ ಇದು ಉಟ್ಕೋತೀನಿ, ಒಂದು ಸಿಂಪಲ್ ಎಂಬ್ರಾಯ್ಡ್ರಿ ಸ್ಯಾರಿ. ಇದು ನ್ಯೂ ಇಯರಲ್ಲಿ ತೊಗೊಂಡಿದ್ದಂಥ ಸ್ಯಾರಿ. ಇದಿನ್ನು ಹುಟ್ಟು ಒಂದೇ ಸಲ ಉಟ್ಟಿರೋದು. ಇದೆಲ್ಲನೂ ಒಂದೊಂದು ಸಲ, ಇದು ವೆಡ್ಡಿಂಗ್ ಡೇ ಒಂದೇ ದಿವಸ ಉಟ್ಟಿರೋದು. ಸೊ ಎಲ್ಲನೂ ಒಂದೇ ದಿವಸ ಉಟ್ಟಿರೋದು. ಐರನಿಗೆ ಕೊಟ್ಟು ಸ್ಕೂಲ್ ಹತ್ರ ಹೋಗೋಣ ಬನ್ನಿ. ಸತೀಶ್ ಹೇಳಿರೋದು ಒಂದೂವರೆ ಎರಡು ಗಂಟೆ ಬರ್ತೀನಿ ಅಂತ. ನಾನು ಒಂದು ಗಂಟೆಗೆ ಕಾಲ್ ಮಾಡಬೇಕು ಆ್ಯಕ್ಚುಲಿ ಅವ್ರಿಗೆ. ಸೊ ಅವ್ರು ಬರೋಷ್ಟರಲ್ಲಿ ನನ್ನ ಕೆಲಸಗಳು ಏನಿದ್ದಾವೆ ನಾನು ಎಲ್ಲನೂ ಮುಗಿಸ್ಕೋಬೇಕು. ಹಾಗಾಗಿ ಈ ಹತ್ತೋದು ಇಳಿಯೋದು ಒಂದು ಪ್ರಾಬ್ಲಮ್ ಅಷ್ಟೇ ನನಗೆ. ಒಂದು ಇಯರಿಂಗ್ ಕಟ್ ಮಾಡ್ಕೊಂಡಿದ್ದೆ, ರಿಪೇರ್ ಕೊಟ್ಟಿದ್ದೆ, ಅದು ಆಗಿದೆಯಾ ಹಾಗೆ ಕೇಳ್ಕೊಂಡು ಬರಬೇಕು. ಇವಾಗ ನೆನಪಾಯಿತು. ಇನ್ನೂ ಜ್ಯುವೆಲ್ಸ್ ಏನೂ ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ಆಗಲೇ ಹನ್ನೊಂದು ಕಾಲು ನೋಡಿದ್ರಾ ಎಷ್ಟು ಬೇಗ ಟೈಮ್ ಆಗುತ್ತೆ. ಫಸ್ಟಿಗೆ ಐರನ್ ಶಾಪ್ಗೆ ಹೋಗಿ ಸೀರೆ ಎಲ್ಲ ಐರನಿಗೆ ಕೊಟ್ಟು ನನ್ನ ಮಗಳದು ಟ್ರ್ಯಾಕ್ ಪ್ಯಾಂಟ್ ಯೂನಿಫಾರ್ಮ್ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಅಂಗಡಿಗೆ ಬಂದೆ. ಬಟ್ ಹೋಗಿದ್ದು ಸುಮ್ಮನೆ ವೇಸ್ಟ್ ಆಯಿತು. ನಾನು ಇದು ಸೇರಿ ಮೂರು ಸಲ ಹೋಗಿದ್ದೀನಿ. ಅವ್ರು ಇನ್ನೂ ಬಂದಿಲ್ಲ ಮೇಡಮ್, ಇನ್ನೂ ಸ್ಟಾಕ್ ಬಂದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ.
ಇದು ಸೇರಿ ಮೂರು ಸಲ ಬಂದಂಗಾಯಿತು. ಬಿಲ್ ಸಮೇತ ಬಂದೆ ಅದಕ್ಕೆ ಇವತ್ತು. ಇನ್ನೂ ಬಂದಿಲ್ವಂತೆ. ಅವಳ ಸೈಜು ಇನ್ನೂ ಬಂದಿಲ್ಲ ಬಂದಿಲ್ಲ. ಸ್ಯಾರಿ ಎಲ್ಲ ಐರನಿಗೆ ಕೊಟ್ಟು ಬಂದೆ, ನೋ ಯೂಸ್. ಸುಮ್ಮನೆ ಬಂದು ದಂಡ, waste waste.
On the way ಬರುವಾಗ ಸ್ಯಾರಿ ಪಿನ್ಸ್ ಮತ್ತು ನೇಲ್ ಪಾಲಿಷ್ ಮತ್ತು ತಲೆಗೆ ಹಾಕೊಳ್ಳೋ ಪಿನ್ ಎಲ್ಲನೂ ಖಾಲಿಯಾಗಿತ್ತು. ಅದೆಲ್ಲನೂ ತೊಗೊಂಡೋಗೋಣ ಅಂತ ಒಂದು ನಮ್ಮ ಮನೆ ಹತ್ರ ಇರೋವಂಥ ವಿಜಯಲಕ್ಷ್ಮಿ ಫ್ಯಾನ್ಸಿ ಸ್ಟೋರ್ಗೆ ಬಂದೆ. ಸುಮಾರು ಸಲ ಟಿ ಕೆ ಲೇಔಟಲ್ಲಿರೋರಿಗೆ ಆ ಫ್ಯಾನ್ಸಿ ಸ್ಟೋರ್ ಗೊತ್ತಿರುತ್ತೆ. ಸೊ ನಾನು ಒಂದು ಬನ್ ಹಾಕೊಳ್ಳೋಣ ಅಂತ ಹೇಳಿ ಒಂದು ತಲೆಗೆ ಒಂದು ಬನ್ ಬೇಕಿತ್ತು, ನೋಡ್ತಾ ಇದ್ದೆ ಸಿಗುತ್ತಾ ಅಂತ ಹೇಳಿ. ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ. ಸೊ ಯಾವುದೋ ಒಂದು ಸಿಕ್ತು, ಅದನ್ನು ತೊಗೊಂಡು ಇವಾಗ ಮನೆ ಕಡೆ ಹೊರಟೆ. ಅಲ್ಲಿಂದ ಮುಗಿಸ್ಕೊಂಡು Shrikrishna jewellers T K layout ನಮ್ಮ ಮನೆ ಹತ್ರ ಇರೋಂಥ ಒಡವೆ ಅಂಗಡಿಗೆ ಬಂದೆ. ಯಾಕಂದರೆ ಇಯರಿಂಗ್ ಕಟ್ ಮಾಡ್ಕೊಂಡಿದ್ದೆ, ಅದು ರಿಪೇರ್ ಕೊಟ್ಟಿದ್ದೆ, ಅದು ರಿಪೇರ್ ಆಗಿದೆಯಾ ಅಂತ ಕೇಳಿಕೊಂಡು ಇಸ್ಕೊಂಡು ಹೋಗೋಣ ಅಂತ ಬಂದೆ. ಮೈ ಗಾಡ್ ಗ್ರೇಸ್, ಯಾವ ಕೆಲಸನೂ ಆಗಲಿಲ್ಲ.
ನಂಗೆ ಗೊತ್ತಿಲ್ಲ ಆ ಥರದ್ದು ಯಾವ್ದಾರ ಇಲ್ಲ ಒಂದು ಡಿಸೈನ್ ಓಲೆ ಕೊಡಿ, ಇಲ್ಲ ರೆಡಿ ಮಾಡಿಕೊಡಿ. ಅರ್ಧ ಗಂಟೆ ಬೇಕಾದ್ರೆ ಬಿಟ್ಕೊಂಡು ಬರ್ತೀನಿ. ಹಿಂಗೆ ಬಂದು ಹಿಂಗೆ ಹೋಗ್ತೀನಿ.
ಅರ್ಧ ಗಂಟೆಗೆ ಆಗಲ್ಲ, ಅರ್ಧ ಗಂಟೆಲಿ ಸಿಟಿಗೆ ಹೋಗ್ಬೇಕಲ್ಲ.
ನಾನು ನಿನ್ನೆನೇ ಕೊಟ್ಟೆ, ನಿನ್ನೆ ಬೆಳಗ್ಗೆನೇ ಕೊಟ್ಟೆ ನಾನು ನಿಮಗೆ.
ಸಂಜೆ ಕೊಟ್ಟಿದ್ದು ಬೆಳಗ್ಗೆ.
ಇದು ವಿಡಿಯೋ ಇದೆ, ನಿನ್ನೆ ಬೆಳಿಗ್ಗೆ ಕೊಟ್ಟಿದ್ದು ನಾನು ಹನ್ನೊಂದುವರೆಯಲ್ಲಿ. ಸುಳ್ಳೆಲ್ಲ ಹೇಳಲ್ಲ ನಾನು, ನೀವು ಮರ್ತ್ರಿ ನಂಗೆ ಗೊತ್ತು ಚೆನ್ನಾಗಿ.
ಇಲ್ಲ, ಹೋಗಿಲ್ಲ.
ಹೋಗಿದ್ದು ಯಾವ ಕೆಲಸನೂ ಆಗಲಿಲ್ಲ. ಫ್ಯಾನ್ಸಿ ಸ್ಟೋರ್ದು ಒಂದೇ ಕೆಲಸ ಕಂಪ್ಲೀಟಾಗಿ ಆಗಿದ್ದು. ಇಯರಿಂಗು ರೆಡಿ ಆಗಿಲ್ಲ, ಯೂನಿಫಾರ್ಮು ಸಿಕ್ಕಿಲ್ಲ. What to do, ಏನು ಮಾಡೋದು? ಏನೂ ಮಾಡೋಕ್ಕಾಗಲ್ಲ, ಹಣೆ ಬರಹ ಸರಿ ಇಲ್ಲ. ಇಯರಿಂಗು ಹಾಕೊಂಡೋಗೋಣ ಅಂದ್ಕೊಂಡೆ, ಆದರೆ ರೆಡಿ ಆಗಿಲ್ಲ.
So finally ಎರಡೂವರೆಗೆ ಬಂದರು ಸತೀಶು. ಅವ್ರ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು, ಅದು ಪೈ ವಿಸ್ತಾ ಹೋಟೆಲಲ್ಲಿ ಇದ್ದಿದ್ದಂತೆ ಮೀಟಿಂಗು, ಊಟನೂ ಕೂಡ ಇತ್ತಂತೆ ಅಲ್ಲೇ. ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಮೇಲೆ ಬಂದು ರೇಗಾಡ್ತಾ ಇದ್ದಾರೆ, ನಾನು ಬಂದು ಬರೋ ತನಕ ನೀ ರೆಡಿಯಾಗಿಲ್ವಾ ಹಾಗೆ ಹೀಗೆ ಅಂತ. ಸೊ ನಾನು ಆಲ್ರೆಡಿ ರೆಡಿಯಾಗಿ ಎಲ್ಲ ಎಷ್ಟು ಕೆಲಸ ಮಾಡಿದ್ದೀನಿ ನೀವೇ ನೋಡಿದ್ದೀರ. ಬೆಳಗ್ಗೆಯಿಂದ ಐದು ನಿಮಿಷ ಕೂತಿಲ್ಲ ನಾನು. ನಮ್ಮ ಹುಡುಗ ಡ್ರೈವರ್ ಪುನಿ ಅವನು ಕೂಡ ಬಂದಿದ್ದ. ಸೊ ಹೀಗೆ ಮಾತಾಡಿಕೊಂಡು ನಮ್ಮದು ಕಾನ್ವರ್ಸೇಷನ್, ಕಚ್ಚಾಟ ಕಿತ್ತಾಟ ಡೈಲಿ ಇದ್ದಿದ್ದೆ. ಒಂದು ಡೈಲಿ ಹತ್ತು ಸಲಿನಾದರೂ ಕಡಿಮೆ ಅಂದರೂ ಹತ್ತು ಸಲಿನಾದರೂ ಕಚ್ಚಾಡ್ತೀವಿ. ಅವ್ರು ನನಗೆ ಬೈಯೋದು ತಪ್ಪಲ್ಲ, ನಾ ಬೈಸ್ಕೊಳ್ಳೋದು ತಪ್ಪಲ್ಲ, ಫೋನ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ ರೀಲ್ಸ್ ಮಾಡ್ತಾ ಅಂತ ಅಂತಾರೆ ಫ್ರೆಂಡ್ಸ್. ನಾನು ಎಷ್ಟು ಕೆಲಸ ಮಾಡಿದ್ದೀನಿ ನಿಮಗೆ ಗೊತ್ತು. ಫೈನಲಿ ಒಂದು ಪುಟ್ಟ ಸೆಲ್ಫಿ ಕೂಡ ಕಾರಲ್ಲೇ ತೆಕ್ಕೊಂಡೆ. ಎಂಥ ಕೆಲಸ ಮಾಡಿದ್ದಾರೆ ಅಂತ ಅಂದರೆ, ಯಾವ ಚೌಟ್ರಿ ಅಂತಾನೆ ಚೌಟ್ರಿ ನೇಮೇ ನೋಡಿಲ್ಲ, ಯಾವುದೋ ಒಂದು ರೋಡ್ ಮಾತ್ರ ನೋಡ್ಕೊಂಡು ಬಂದಿರೋದು. ಕಾರ್ಡು ತಂದಿಲ್ಲ, ಇನ್ವಿಟೇಷನ್ ಕಾರ್ಡು. ಅರ್ಧ ಗಂಟೆ ಹುಡ್ಕಿದ್ದೀವಿ ಫ್ರೆಂಡ್ಸ್ ಚೌಟ್ರಿನ. ಶೂಟಿಂಗ್ ಮಹದೇವಪುರ ರೋಡಲ್ಲಿ, ಬನ್ನೂರು ರೋಡಲ್ಲಿ. ಓ ಗಾಡ್, ನನಗಂತೂ ನಗು ಬಂದ್ಬಿಡ್ತು. ಕಾದು ಕಾದು ಅಷ್ಟೇ ಬೇಜಾರು ಕೂಡ ಆಯಿತು. ಈ ರೀತಿ ಅನುಭವ ನಿಮ್ಗೆ ಯಾರಿಗಾದ್ರೂ ಆಗಿದೆಯಾ?
ಯಾವ ನಾವಿಲ್ಲಿ ಇದಕ್ಕೆ ಬಂದ್ಬಿಟ್ಟು ಮಾಮೂಲಿ ಇತ್ತಾಗ ಸರ್ಕಲ್ ಬಂದ್ಬಿಟ್ಟು ಅಲ್ಲಿಗೆ ಬರ್ತೀವಿ ಬಿಡಿ, ಹಿಂದಕ್ಕೆ ಬರ್ಬೇಕಾ?
ಶೂಟಿಂಗ್ ಮದೇಪುರ ರೋಡ್ ಬನ್ನಿ.
ಉದಯಗಿರಿ ಡಬಲ್ ರೋಡಲ್ಲಿ ಯಾವ ಚೌಟ್ರಿ ಹೆಸರು? ರೈಟ್ ರೋಡ್. ಹಾ, ಉದಯಗಿರಿ ಪೆಟ್ರೋಲ್ ಬಂಕ್ ಹತ್ರನಾ? ಡಬಲ್ಲು ಯಾವ್ದು ಹೆಸರೇನು? ಗ್ಲೋಬಲ್ ಫಂಕ್ಷನ್ ಅಲ್ಲ? ಹಾ, ಆಯ್ತಾಯ್ತು. ಈ ರೋಡಲ್ಲೇ
ಲೋ, ಫಂಕ್ಷನ್ಗೆ ಹೋಯ್ತಾ ಇದೀವಿ ಅಂತ ಗೊತ್ತು ತಾನೆ? ಚೌಟ್ರಿ ತಿಳ್ಕೊಳ್ದೆ ಅಡ್ರೆಸ್ ತಿಳ್ಕೊಳ್ದೆ ಬಂದ್ಬಿಡೋದಾ? ಏನೋ ಕೈ ಹಿಂಗ್ ಅಂದ್ಬಿಟ್ರೆ ಬೇಡದೆ ಇದ್ದಿದ್ದೆಲ್ಲ ಮಾತಾಡ್ತೀರಪ್ಪ. ಚೌಟ್ರಿ ತಿಳ್ಕೊಂಡು ಅಡ್ರೆಸ್ ತಿಳ್ಕೊಂಡ್ ಬರೋದು ಕಾಮನ್ ಸೆನ್ಸ್ ಇಲ್ಲ.
ಇವನೇ ಹೊಡ್ಕೊಂಡವ್ನ ಫೋಟೋ ಮೇಲ್ಗಡೆ ನೋಡ್ಕೊಂಡೆ.
ಮೇಲ್ಗಡೆ ನೋಡ್ಕೊಳ್ಳಿ.
ಅದ್ನು ತಾನೇ ಯಾಕೆ ಹೊಡ್ಕೊಂಡೆ ಮೇಲ್ಗಡೆದ್ನ?
ಬರೋದೇ ಇಲ್ಲ.
ಅದಕ್ಕೆ ಹೇಳ್ತಾ ಇರೋದು ಮೈಸೂರಲ್ಲಿ ಇತ್ಕೊಂಡು ದಂಡ ನೀನು ಅಂತ. ಈ ಅರ್ಧ ಗಂಟೆ ಇದ್ದಿದ್ ಒಂದೇ ರೋಡಲ್ಲಿ ಸುತ್ತಿಸ್ತಾ ಇದ್ದೀರಾ.
ಎಪ್ಪತ್ತು ಇಳಿಬೇಕು ಕೆಳಗೆ, ಎಪ್ಪತ್ತು ಕೆಳಗೆ ಇಳಿಬೇಕು ಕರೆಕ್ಟ್.
ಅಡ್ರೆಸ್ ಗೊತ್ತಿಲ್ಲ ಪಡ್ರೆಸ್ ಗೊತ್ತಿಲ್ಲ, ಫಂಕ್ಷನ್ಗೆ ಅಂತ ಕರ್ಕೊ ಬಂದ್ಬಿಡ್ತೀರಾ? ತಿಳ್ಕೊಂಡ್ ಬರ್ಬೇಕಣ, ಜೋಬಲ್ ಕಾರ್ಡ್ ಇಟ್ಕೋಬೇಕಣ.
ಯಾರು ಪರ ಇಲ್ಲಿಗೆ?
ಆಯ್ತು,
ಇಲ್ವಾ ಬಂಕು ಬಲಕ್ಕೆ ಒಂದು ಎಡಕ್ಕೊಂದು ಎರಡು.
ಹುಡ್ಕಿ ಹುಡ್ಕಿ ಸುಮ್ಮನ್ ಸುತ್ತಿ ಹುಡ್ಕಿ ಇವತ್ತೆಲ್ಲ ಹುಡ್ಕಿ. ಪುನಿ ಪುತ್ನಿ, ನೀನು ಕಂಪ್ಲೇಂಟ್ ಮಾಡ್ತೀಯಾ?
ಇಲ್ಲೇ ಇಲ್ಲ ಬಂಕು.
ಕಂಪ್ಲೇಂಟ್ ಮಾಡ್ತೀಯೇನೋ?
ಅದೇ ಎಡಕ್ಕೆ ಹೋಗ್ಬೇಕು ಅಂತ ಇಲ್ಲೇ.
ಹಾ, ಎಡಕ್ಕೆ ಇಲ್ಲೇ ಇದಕ್ಕೆ ಇದಕ್ಕೆ ಯಾತ್ ಮಾಡಿ ಒಳಗಡೆ ಎಲ್ಲ ಇರ್ತದೆ ಚೌಟ್ರಿ ಕೇಳ. ಮಾದೇಪುರ ರೋಡ್ ಒಂದು ಎಲ್ಲ ಕೇಳು.
ಮಹಾದೇವರಪ್ಪ ಇ ಎಸ್ I road ಆಯ್ತು ಅಣ್ಣ ಇದು.
ಏ, ಇಲ್ಲ ಇಲ್ಲ, ಇಲ್ಲೇ ಇದೆ ಪೆಟ್ರೋಲ್ ಬಂಕ್ ಕೇಳಿ. ಗ್ಲೋಬಲ್ ಫಂಕ್ಷನ್ ಹಾಲ್ ಇದು.
ಪಾತ್ರೆ ತೊಳೆಯೋ ಟೈಮ್.
ಸರ್, ಇದು ಗ್ಲೋಬಲ್ ಫಂಕ್ಷನ್ ಹಾಲ್ ಅದು ಎಲ್ಲಿ ಬರುತ್ತೆ? ಚೌಟ್ರಿ ಗ್ಲೋಬಲ್ ಫಂಕ್ಷನ್ ಹಾಲ್.
ಅಣ್ಣ, ಗ್ಲೋಬಲ್ ಚೌಟ್ರಿ ಎಲ್ಲಿ ಬರೋದ? Global function hall.
So finally ಹೆಂಗೋ ಹುಡ್ಕೊಂಡು ಪಡ್ಕೊಂಡು ಅಕ್ಕಪಕ್ಕ ಕೇಳಿಕೊಂಡು ಚೌಟ್ರಿನ ತಲುಪಿದ್ವಿ. ಚಲ್ ಚೌಟ್ರಿ ತಲುಪೋಷ್ಟ್ರಲ್ಲಿ ಫಂಕ್ಷನ್ ಎಲ್ಲ ಮುಗ್ದೋಗಿತ್ತು. ಲಾಸ್ಟಲ್ಲಿ ಹೋದ್ವಿ ನಾವು.
ಕೂತ್ಕಪ್ಪ ಮಗ.
ಗ್ಲೋಬಲ್ ಇಲ್ಲೇ ಬಂದವಲ್ಲಮ್ಮ ಕಂಡು.
ಸೊ ಚಾರು ಇರಲಿಲ್ಲ, ನಮ್ಮ ಹುಡುಗನ ಡ್ರೈವರ್ ಕೈಲೇ ವೀಡಿಯೋ ಮಾಡಿಸ್ದೆ. ಅವನು ಏನು ಮಾಡಿದ್ದಾನೆ ಅಂತ ಡೌಟ್ ಆಗ್ತಾಯಿತ್ತು ನನಗೆ, ವೀಡಿಯೋ ಮಾಡ್ತಾಯಿದ್ದಾನೋ ಏನೋ ಅಂತ.
ಏನ್ ಫೋಟೋ ತೆಗ್ದೇ ಇಲ್ಲ.
ಸೊ ಫೈನಲಿ ಮುಯ್ಯೆಲ್ಲ ಕೊಟ್ಟು ಊಟ ಮಾಡಿಕೊಂಡು ನಾನ್ ವೆಜ್ ಊಟ ಮಾಡಿದರು. ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಪರವಾಗಿಲ್ಲ, ಸಿಕ್ಕಿದ್ದೆ ಸಾಕು ಅಂತ ಹೇಳಿ ಪಲಾವ್ ಮತ್ತು ಸ್ವಲ್ಪ ಎಲ್ಲ ತಿನ್ಕೊಂಡು.
ಅಲ್ಲ, ಇದು ತಗೊಂಡ್ ಕೊಡ್ಬೇಕಾ?
ಇಲ್ಲ, ಇಲ್ಲ, ಎಲ್ಲರಿಗೂ ಸೆಟ್ ತರ್ಸಿದ್ದು, ಬಂದವ್ರಿಗೆಲ್ಲ ಕೊಡಕ್ಕೆ.
ಅಲ್ಲ, ಹೌದಾ? Thank you.
Cover
ಬರ್ಲಾ?
ಲೋಕಲ್ ಅಲ್ಲಮ್ಮ, ಹೊರಗಡೆ ಊಟ ನುಗ್ಗು ಜಾಸ್ತಿ ಇದ್ದದ ಅವೆಲ್ಲ. ಎಷ್ಟು ಜನ ಆಯ್ತಮ್ಮ? ಒಂದು ಐನೂರು ಜನ ಆಯ್ತಾ?
ತುಳಿ ತುಳಿಯಪ್ಪ ತುಳಿ, ಏನಾಗಲ್ಲ ತುಳಿತ ನೋಡಿ.
ಹಾ, ಏನೋ ಲೋಕಲ್ ಹಾಂ,
ನಿಂದು ಪರ್ಮಿಷನ್ ತಗೋಬೇಕು.
ಅಲ್ಲಿತ್ತು ಛತ್ರ.
ಬೇರೆ ಎಲ್ಲ ಬೇರೆ ಕಡೆ ಹೊರಗಡೆ ಎಲ್ಲ ಮಾಡ್ಬೋದು.
ಇಲ್ಲ, ನಮ್ ಛತ್ರನೇ ಫ್ರೀ ಕೊಡ್ತಿದ್ರು ಅವರು, ಇಲ್ಲಿಂದ ಬರೋರ್ದು.
ಸಾಸ್ ಬೇಯಿಸ್ಬಿಡೋದಕ್ಕೆ ಹಾಕೊಳ್ಳೋದು ತಿನ್ನೋದು ಚೆನ್ನಾಗಿರ್ತದೆ.
ಅವ್ರು ಯಾವ ಥರ ಮಾಡಿದ್ರು ನಂಗೆ ಗೊತ್ತಿಲ್ಲ.
ಏ ಕ್ರೀಮ್ ಅದು ಬೇಯಿಸ್ಬಿಟ್ಟಿದ್ದಕ್ಕೆ ಇದೇ ಜಾಸ್ತಿ ಮಾಡ್ಕೋಬೋದು ಬೇಕು ಅಂದ್ರೆ ಹಾಕೊಂಡು.
ಸೊ ಫೈನಲಿ ಮನೆಗೆ ಬಂದು ತಲೆನೋವು ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ಕಾಫಿ ಮಾಡಿ ಮಕ್ಕಳಿಗೆಲ್ಲ ಹಾಲು ಕಾಯಿಸಿ ನಾವು ಬರೋಷ್ಟರಲ್ಲಿ ಅವರು ಕೂಡ ಕರೆಕ್ಟ್ ಟೈಮ್ಗೆ ಬಂದರು. ಸತೀಶ್ಗೂ ಕೂಡ ಒಂದು ಲೋಟ ಕಾಫಿ ಕೊಟ್ಟೆ. ನನ್ನ ಮಗ ನೋಡಿ ಬಂದ ತಕ್ಷಣ ಏನು ಮಾಡ್ತಾ ಇದ್ದಾನೆ ಅಂತ.
ಕರೆಕ್ಟಾಗಿದೆಯಾ? ಇವಾಗ ಆಫ್ ಆಗಲಿ.
ಸಂಜೆ ವಾಕಿಗೆ ಬಂದೆ, ಆರು ಗಂಟೆ. ಸಿಕ್ಕಾಪಟ್ಟೆ ಹೆಡ್ಡೇಕ್, ಯಾಕೋ ಗೊತ್ತಿಲ್ಲ. ಸೊ ಒಂದು ರೌಂಡ್ ವಾಕ್ ಮಾಡ್ಕೊಂಡು ಹೋಗೋಣ, ಸರಿ ಹೋಗುತ್ತೇನೋ ಅಂತ ಬಂದೆ.
ಈ ನಡುವೆ ಹೆಂಗೆ ಅನ್ಸ್ಬಿಟ್ಟಿದೆ ಅಂದರೆ, ಯಾರ ಹತ್ರ ಹೆಂಗಿರಬೇಕು, ಫ್ಯಾಮಿಲಿ ಆಗಿರ್ಬೋದು ಅಥವಾ ನಮ್ಮ ರಿಲೇಟಿವ್ಸ್ ಹತ್ರನೇ ಆಗಿರ್ಬೋದು, ಏನೋ ಒಂಥರ ಡಿಗ್ರೇಡ್ ಆಗಿ ತಿಳ್ಕೊಂಬಿಟ್ಟಿದ್ದಾರೆ ಎಲ್ರೂ. ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಅಂದರೆ ತುಂಬ ಕೆಟ್ಟದ್ದು, ಕೆಟ್ಟ ಜನಗಳು ಅನ್ನೋ ರೀತಿ. ಈಗ ಎಲ್ಲೇ ಹೋದರೂ ಅಷ್ಟೇ, ಇದು ಒಂದು ಕೆಲಸ ಅಂತ ಯಾಕೆ ತಗೊಳ್ಳಲ್ಲ ಸೋಷಿಯಲ್ ಮೀಡಿಯಾನ? ನನಗದು ಒಂದೇ ಫೈನಲಾಗಿ ಅರ್ಥ ಆಗೋದಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ರೆಕಗ್ನೈಸ್, ಫೇಮ್, ನೇಮ್ ಎಲ್ಲನೂ ಸಿಗತ್ತೆ ನಿಜ. ಈಗ ಯಾರು ಬೇಡ, ರಿಲೇಟಿವ್ಸೇ ತಗೊಳ್ಳಿ, ಏನೋ ಒಂಥರ ಅಯ್ಯಪ್ಪ ನೀವು ವೀಡಿಯೋ ಮಾಡ್ಕೋತೀರಾ, ಫೋಟೋ ತೆಗಿತೀರಾ, ವೀಡಿಯೋ ಮಾಡ್ಕೋತೀರಾ, ಕೈಯಲ್ಲಿ ಯಾವಾಗಲೂ ಫೋನ್ ಇರುತ್ತೆ, ಒಂಥರ ಅಂಡರ್ ಎಸ್ಟಿಮೇಟ್ ಆಗಿ ಮಾತಾಡ್ತಾರೆ. ಬಟ್ ಇದು ಎಲ್ಲ ಥರ ಒಂಥರ, ಇದನ್ನು ಒಂದು ಕೆಲಸ ಅಂತ ಯಾಕೆ ತಗೊಳ್ಳಲ್ಲ? ನನಗದು ಮೇನ್ ಕ್ವಶನ್. ಸೊ ಇದನ್ನ ಒಂದು ಕೆಲಸ ಅಂತ ತಗೊಂಡ್ಮೇಲೆ ಏನು ಮಾಡ್ತೀವಿ ಎತ್ತ ಪ್ರತಿಯೊಂದು ಅಪ್ಡೇಟ್ ಮಾಡಬೇಕಾಗುತ್ತೆ. ಸೊ ಅದು ಒಂದು ಕೆಲಸ ಅಂತ ತಗೋಬೇಕಲ್ವ, ಅಷ್ಟೇ ನಾನು ಕೇಳೋದು. ಎಲ್ಲ ಹೊರಗಡೆ ಹೋಗಿ ಕೆಲಸ ಮಾಡ್ತಾರೆ, ಬಟ್ ನಾವು ಮನೇಲೇ ಕೂತು ಒಂದು ಕೆಲಸ ಅಂತ ಮಾಡ್ತಾ ಇದ್ದೀವಿ, ಅರ್ನಿಂಗ್ಸ್ ಅಂತ ಮಾಡ್ತಾ ಇದ್ದೀವಿ, ಸ್ವಂತ ನಾವು ಒಂದು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋತಾ ಇದ್ದೀವಿ ಅಂತ ಅಂದಾಗ ಇದನ್ನು ಕೆಟ್ಟದು ಕೆಟ್ಟದು ಅನ್ನೋ ಥರ ನೋಡೋ ಅವಶ್ಯಕತೆ ಏನಿದೆ? ನಾಲ್ಕು ಗೋಡೆ ಮಧ್ಯ ಕೆಲಸ ಮಾಡ್ತಾರೆ, ಯಾರೂ ಜನ ನೋಡಲ್ಲ. ಬಟ್ ಈ ಸೋಷಿಯಲ್ ಮೀಡಿಯಾ ಎಲ್ಲರೂ ನೋಡ್ತಾರೆ. ಅವ್ರು ನೋಡಿದ್ರೆ ತಾನೇ ನಮ್ಗೆ ಅರ್ನಿಂಗ್ಸ್ ಆಗೋದು, ಅಷ್ಟೇ ಡಿಫ್ರೆನ್ಸ್. ಇದೇನು ಅಂತ ತಲೆ ಹೋಗೋಂಥದ್ದೇನೂ ಇಲ್ಲ. ಈ ಏನಿದೆ ಕಟ್ಟುಪಾಡು, ಈ ಮೂಢನಂಬಿಕೆ, ಈ ಸೋಷಿಯಲ್ ಮೀಡಿಯಾ ಅಂದರೆ ಕೆಟ್ಟದ್ದು ಅನ್ನೋ ಇದರಿಂದ ಈಚೆ ಬರಬೇಕು. ಅದು ಯಾರೇ ಆಗಲಿ, ಫ್ರೆಂಡ್ಸ್ ಆಗಲಿ, ಫ್ಯಾಮಿಲಿ ಆಗಲಿ, ರಿಲೇಟಿವ್ಸ್ ಆಗಲಿ, ಯಾರೇ ಆಗಲಿ ಅರ್ಥ ಮಾಡ್ಕೋಬೇಕು, ಓಪನ್ ಅಪ್ ಆಗಬೇಕು, ಅಷ್ಟೇ ನಾನು ಕೇಳ್ಕೊಳ್ಳೋದು. ಈಗ ಮೇಲೆಲ್ಲ ತುಂಬ ಡೀಸೆಂಟಾಗಿ ಇರ್ತಾರೆ, ಒಳಗೊಳಗಡೆ ತುಂಬ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇರ್ತಾರೆ, ಅದು ನಮಗೆ ಗೊತ್ತು. ಬಟ್ ನಾವು ಈ ಥರ ಓಪನಾಗಿ ಮಾತಾಡ್ತೀವಿ, ಎಲ್ಲ ಕಡೆ ಹೀಗೆ ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ತೀವಿ, ತಪ್ಪೇನು ಅದರಲ್ಲಿ? ಇನ್ ಅಂತ ಮಾನವಾಗಿರೋ ಕೆಲಸನೇ ಫ್ರೆಂಡ್ಸ್ ಇದು ಅಂತ ನೀವು ಅಂದ್ಕೊಂಡಂಗೇನು ಕೆಟ್ಟ ಕೆಲಸ ಅಲ್ವೇ ಅಲ್ಲ. ಎಷ್ಟು ಜನ ಮಾಡ್ತಾ ಇಲ್ಲ, ಎಷ್ಟು ಲಕ್ಷಾಂತರ ಮಹಿಳೆಯರು ಮಾಡ್ತಾ ಇಲ್ಲ. ಅಪ್ಡೇಟ್ ಆಗಿ ಅಷ್ಟೇ ಹೇಳ್ಕೊಳ್ಳೋದು, ಇನ್ನೇನಿಲ್ಲ. ಬೆಳಗ್ಗೆ ಕೊಟ್ಟಿದ್ದು ಸ್ಯಾರಿ ಐರನ್ ಮಾಡಿ ಆನ್ the way ಇವಾಗ ಇಸ್ಕೊಂಡು ಹೋಗ್ತಾ ಇದ್ದೀನಿ. ಕವರ್ಗೆ ಹಾಕಿಲ್ಲ ಅವರು, ಹಾಗೆ ಕೊಟ್ಬಿಟ್ಟಿದ್ದಾರೆ.
ನೋಡಿ ನೋಡ್ತಾ ಏಳುವರೆ ಎಂಟು ಗಂಟೆ ಆಗೇ ಹೋಯಿತು. ನನ್ನ ಮಗ ಕೂಡ ಟ್ಯೂಷನ್ ಮುಗಿಸ್ಕೊಂಡು ಬಂದ. ಏನೋ ಬರ್ಗರ್ ಮಾಡ್ಕೋತೀನಿ ಅಂತ ಹೇಳಿ ಸೌತೆಕಾಯಿ, ಟೊಮೆಟೊ, ಟೊಮೆಟೊ ಸಾಸ್ ಎಲ್ಲ ಹಾಕ್ಕೊಂಡು ಬನ್ ಒಳಗಡೆ ತಿಂತಾ ಇದ್ದಾನೆ. ಸೊ ನಾನು ಇವತ್ತು ನೈಟ್ ಊಟಕ್ಕೆ ಅದೇ ಬ ಇದಿತ್ತು, ಅಂದರೆ ಬೆಂಡೆಕಾಯಿ ಹುಳಿ ಇತ್ತು, ಅದೇ ಹುಳಿಗೆ ಬಿಸಿ ಚಪಾತಿ ಮಾಡಿದೆ. ಮಕ್ಳಿಗೂ ಕೂಡ ಊಟಕ್ಕೆ ಕೊಟ್ಟೆ. ಯಾಕಂದರೆ ಬೆಳಿಗ್ಗೆಯಿಂದ ಕಂಪ್ಲೀಟ್ ಡೇ ವ್ಲಾಗ್ ಹೇಗಿತ್ತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ complete day vlog. Thank you for watching, keep supporting me. ಏನಾದರೂ ತಪ್ಪಿದರೆ ದಯವಿಟ್ಟು ಸಜೆಸ್ಟಲ್ಲಿ ಹೇಳಿ, ಯಾವ ಥರ ವೀಡಿಯೋ ಬೇಕೋ ಕಮೆಂಟಲ್ಲಿ ಹೇಳಿ. ಪಾತ್ರೆ ತೊಳಿಬೇಕಿತ್ತು, ನನಗೋಸ್ಕರ ಪಾತ್ರೆ ಕೂಡ ಕಾಯ್ತಾ ಇತ್ತು. ಸೊ ಅವರಿಬ್ಬರದ್ದು ಊಟ ಆದಮೇಲೆ ನಾನು ಕೂಡ ಚಪಾತಿ ಹಾಕ್ಕೊಂಡು ತಿಂದು ಮಲ್ಕೊಂಡೆ. Thank you for watching, love you ಜಾಸ್ತಿ. ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋಗೋಸ್ಕರ.